ಬೆಳ್ಳಿಯ ಬರ್ಕೋಲ ಹಳ್ಳದ ಹೊಲ ಹರಿಗ್ಯಾವೋ.
ಬೆಳ್ಳನ ತಿಳಿಯತ್ತ ಬೆಳ್ಳಿಯ ಬರಕೋಲ ಹಳ್ಳದ ವಾಲ ಹರಿಯಾವೋ.
ಹಳ್ಳದ ಹೊಲ ಹರಿಗ್ಯಾವ ನಮ್ಮೆತ್ತ ತೆಳ್ಳನ ಹೊಟ್ಟಿ ಹಸದಾವೋ.
ಹಳ್ಳದ ವಾಲ ಹರಿಯಾವ ನಮ್ಮೆತ್ತ ತೆಳ್ಳನ ಹೊಟ್ಟಿ ಹಸದಾವೋ.
ತೆಳ್ಳನ ಹೊಟ್ಟಿ ಹಸದಾವ ನಮ್ಮೆಲ್ಲ
ಹೊಟ್ಯಾಗ ಮುತ್ಯಾರೋ.
ಕಟ್ಟುತ್ತಲೇ ಎಂತವನ ನೆನೆದೇನೋ ಕಂತ ಪಿತನೆನ್ನುವ ಗಜಮಗನೋ.
ಅಂತಿಯ ಕಟ್ಟುತ್ತಲೇ ಎಂತವರ ನೆನೆಯಲು ಕಂತ ಪಿತನನುವ ಗಜಮುಖರೋ.
ಕಂತ ಪಿತನೆನ್ನುವ ಗಜಮುಖನ ನೆನೆದರ ಹಸನಾಗಿ ಹಂತಿ ನೆನೆದಾವೋ.
ಕಂತ ಪಿತನನುವ ಗಜಮುಖನ ನೆನೆದರ ಸಂತೋಷಿ ಹಂತಿ ಆಗ್ಯಾವ.
ಆಕಳ ಕನ್ನಡ ನೀರ ಗೋಕಾವಿ ಕೆರಿ ತುಂಬಿ ಸಾಗರದ ಹೊಳಿ ಬಂದು.
ಸಣ್ಣ
ಆಕಳ ಕನ್ನಡ ನೀರ ಗೋಕಾವಿ ಕೆರಿ ತುಂಬಿ ಸಣ್ಣ ಸಾಗರದ ಹೊಳಿ ಬಂದು.
ಸಾಗರದ ಹೊಳಿ ಬಂದ ಕೋಲಾರ ಹೊಣ್ಣದಗಸಿಗೆ
ತೊರಿಬಡರೋ.
ಸಣ್ಣ ಸಾಗರದ ಹೊಳಿ ಬಂದ ಕೋಲಾರ ಹೊಣ್ಣದಗಸಿಗೆ ತೊರಿವಡರೋ.
ಕಡಿಕಿ ಕರಿ ಚಂದ ಮಮದಾಪುರ ಕೆರಿ ಚಂದ ಹೊನ್ನ ಕೋಲಾರದ ಹೊಳಿ ಚಂದೋ.
ಕಣಿಕಿ ಕರಿ ಚಂದ ಮಂದಾಪುರ ಕೆರಿ ಚಂದ ಹೊನ್ನ ಕೋಲಾರದ ಹೊಳಿ ಚಂದ.
ಹೊನ್ನ ಕೋಲಾರದ ಹೊಳಿ ಚಂದ
ಕೋಲಾರ ಮುಂದ ತೀರ್ಥ ಕಟ್ಟ್ಯಾರೋ ಬಲು ಚಂದ.
ಹೊನ್ನ ಕೋಲಾರದ ಹೊಳಿ ಚಂದ ಕೋಲಾರದ ತೀರ್ಥ ಕಟ್ಟ್ಯಾರೋ ಬಲು ಚಂದ.
ಹತ್ತಿಯ ಕಾಯಂಗ
ಒತ್ತಿ ಉಂಬಲ ಸುದ್ದಿ ಹತ್ತ ಮಂದ್ಯಾಗ ಬರ್ತಾನೋ.
ಹತ್ತಿಯ ಕಾಯಂಗ ಒತ್ತಿ ರುಂಬಲ ಸುದ್ದಿ ಹತ್ತ ಮಂದ್ಯಾಗ ಬರ್ತಾರೋ.
ಹತ್ತ ಮಂದ್ಯಾಗ ಬರ್ತಾನ ಕಲ್ಲಯ ಮುತ್ಯ ಕತ್ತಿಯ ಗುರುತ ಹಿಡಿದೇವೋ.
ಹತ್ತ ಮಂದ್ಯಾಗ ಬರ್ತಾನ ಕಲ್ಲಯ ಮುತ್ಯ ಕತ್ತಿಯ ಗುರುತ ಹಿಡದೇವೋ.
ತೆಗ್ಗಿಲ್ಲ ತೆವರಿಲ್ಲ ಮುಗ್ಯಾವ ಎರಡಾನಿ ತೆಕ್ಕಿನಾಗೈತೋ ಕೋಲಾರೋ.
ಇಲ್ಲ ತವರಿಲ್ಲ ಮುಖ್ಯವ ಎರಡ ತೆಗ್ಗಿನಾಗೈತೋ ಕೋಲಾರೋ.
ತೆಕ್ಕಿನಾಗೈತೋ ಕೋಲಾರ ಹನುಮಪ್ಪನ ಹುಬ್ಬಿನಾಗೈತೋ ಹರಿನಾಮೋ. ಆ ಕಲ್ಲ ಈ ಕಲ್ಲ ಹಸರ
ತೆಗ್ಗಿನಾಗೈತೋ ಕೋಲಾರ ಗುಬ್ಬಿನಾಗೈತೋ ಹರಿನ್ಯಾಮೋ.
ಆ ಕಲ್ಲ ಈ ಕಲ್ಲ ಹಸುರ ಹಳದಿಯ ಕಲ್ಲ ಹೆಸರಾದ ಕಲ್ಲ ಕೊಡಿ ಕಲ್ಲು.
ಆ ಕಲ್ಲ ಈ ಕಲ್ಲ ಹಸರ ಹಳದಿಯ ಕಲ್ಲ ಹೆಸರಾದ ಕಲ್ಲ ಕೊಡಿಕಾಲು.
ಹೆಸರಾದ ಕಲ್ಲ ಕೊಡಿ ಕಲ್ಲ ಬಸವನ ಹಸುರ ಗಲ್ಲಿ ಬಾವದಿಸೇನೋ.
ಹೆಸರಾದ ಕಲ್ಲ ಕೊಡಿಕಲ್ಲ ಬಸವನ ಹಸರ ಗಲ್ಲೀಪ ಹೊಲಸೇವು.
ಬಾಗೋಡಿ ನಂಬುದು ಬಾಲೇರ ಪಟ್ಟಣ ಮ್ಯಾಲೆ ಚನ್ನಮ್ಮನ ಅರಮನಿಯೋ.
ಬಾಗೋಡಿ ನಮ್ಮೂರು ಬಾಲ್ಯರ ಪಟ್ಟ ಮ್ಯಾಲೆ ಚನ್ನೌನ ಅರಮನೆಯೋ.
ಮ್ಯಾಲೆ ಚನ್ನಮ್ಮನ ಅರಮನಿ ಬಾಗಿಲದಾಗ ಬಾಗಿ ನಿಂತಾನೋ ಬಸವಣ್ಣೋ.
ಮ್ಯಾಲೆ ಚನ್ನವನ ಅರಮನಿ ಬಾಗಿಲದ ಬಾಗಿ ನಿಂತಾನೋ ಬಸವಣ್ಣೋ.
ಬಾಗೋಡಿ ಬಸವಣ್ಣ ಕುಂಟೋಜಿ ಬಸವಣ್ಣ ಕಾಲ ಬಿದ್ದಾರೋ ಎರಿಯಾಗೋ.
ಬಾಗೋಡೆ ಬಸವಣ್ಣ ಕುಂಟೋಜಿ ಬಸವಣ್ಣ ಕಾದ ಬಿದ್ದಾರೋ ಎರಿಯಾಗೋ.
ಕಾಲ ಬಿದ್ದಾರೋ ಎರಿಯಾಗ ಎರ್ನಾಳ ದ್ಯಾಮವ್ವ ಬಂದ ಬಿಡಿಸಾಳೋ.
ಕಾದ ಬಿದ್ದಾರೋ ಎರಿಯಾಗ ಎರಡ ಯಾಮವ್ವ ಬಂದ ಬಿಡಿಸ್ಯಾರೋ.
ಉಪ್ಪಲದಿನಿ ಸಂಗಪ್ಪ ತುಪ್ಪದ ಉಪ್ಪದಿರಿ ಸಂಗಪ್ಪ ಉಪ್ಪಲದಿರಿ ಸಂಗಪ್ಪ ತುಪ್ಪದ ರುಚಿಗಾರ ನಿನಗೆಲ್ಲಿ ತರಲೋ ಕಪಲಿಯೋ.
ಉಪ್ಪಲದಿನಿ ಸಂಗಪ್ಪ ತುಪ್ಪದ ರುಚಿಗಾರ ನಿನಗೆಲ್ಲಿ ತರಲೋ ಕಪಲಿಯೋ.
ನಿನಗೆಲ್ಲಿ ತರಲೋ ಕಪಲಿ ಕೆಂದುಳು ಮಲಕ ಬಿಟ್ಟ ಬಂದಿರೋ ಪೌಳಾಗೋ.
ನಿನಗೆಲ್ಲೇ ತರಲೋ ಕಪಲಿ ಕಂದುಳ ಮಣಕ ಬಿಟ್ಟ ಬಂದೀನೋ ಪವಳ್ಯಾರೋ.
ಮಮದಾಳ ಪುರ್ಕೆರಿ ಮ್ಯಾಲ ಮಂಜ ಕನೆರೆದಾರೋ ನಂದಿ ಕೋಲಾಟ ನೌಲಾಟೋ.
ಬಂದಾಪುರ ಕೆರಿ ಮ್ಯಾಲ ಮಂದ್ಯಾಕ ನೆರದ ನಂದಿ ಕೋಲಾಟ ನೌಲಾಟೋ.
ನಂದಿ ಕೋಲಾಟ ನೌಲಾಟು ಫಲದಿನ್ನಿ ಸಂಗಪ್ಪನಾಟ ಗುಡಿಯಾಗೋ.
ನಂದಿ ಕೋಲಾಟ ನೌಲಾಟುಪ್ಪಲದಿ ಸಂಗಪ್ಪನಾಟ ಗುಡಿಯಾಗೋ.
ನಂದಿಯ ಬಸವಣ್ಣ ಕೊಂಬ ಕ್ಯಾದಿ ಕರಿಯ ನಿಂದನೆ ಹೌಳ ನಿನ ಕಣ್ಣು.
ನಂದಿಯ ಬಸವನಿನ ಕೊಂಬ ಕ್ಯಾದಿಗಿ ಗರಿ ನಿಂದಿಯ ಹೋಳ ನಿನ ಕಾಣೋ.
ನಿಂಬಿಯ ಹೋಳ ನಿನ ಕಣ್ಣು ಫಲದಿನಿಯ ಸಂಜೆಯ ಮರಣ ಅವನೇನೋ.
ನಿಂದಿಯ ಹೋಳ ನಿನ ಕಣ್ಣುಪ್ಪಲದಿ ನಂದಿ ಬಸವಣ್ಣ ಅವರೇನೋ.
ಧನ್ಯವಾದಗಳು. ಒಂದು ಅಕ್ಕ ಮಾಲೆ ವಚನ ಅಂತ ಹೇಳ್ಬಿಡ್ತೀನಿ. ಇದು ಅಕ್ಕ ಮಾಲೆ ವಚನ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಕಬ್ಬು ಬಾಳೆ ತೆಂಗಿನ ವನಕ್ಕೆ ಸಿಹಿ ನೀರೆರೆದವರಾರಯ್ಯ. ಕಬ್ಬು ಬಾಳೆ ತೆಂಗಿನ ವನಕ್ಕೆ ಸಿಹಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಮಲ್ಲಿಗೆ ಸಂಪಿಗೆ ಸೇವಂತಿಗೆಗೆ ಪರಿಮಳ ಬೀರಿದರಾರಯ್ಯ. ಮಲ್ಲಿಗೆ ಸಂಪಿಗೆ ಸೇವಂತಿಗೆಗೆ ಪರಿಮಳ ಬೀರಿದರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಕುಲವಂದೇ ಛಲವಂದೇ ಚನ್ನ ಮಲ್ಲಿಕಾರ್ಜುನನ ನಿಲುವಂದೇ. ಕುಲವಂದೇ ಛಲವಂದೇ ಚನ್ನ ಮಲ್ಲಿಕಾರ್ಜುನನ ನಿಲುವಂದೇ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ.